ಅವು ಅಂದ್ರ ನನ್ನ ಪಾದದಿಂದ ನೆತ್ತಿಯವರಿಗೆ ಬೆಂಕಿ ಹತ್ತದ, ಅವನ ಸುದ್ದಿ ಹೊಟ್ಟೆ ತೆಗಿಬೇಡ.
ಅಟ್ಟು ನೊಂದ ನೋಡ್ರಿ ಅವ ಪಾಪ ಇಟ್ಟದ್ರೊಳಗ. ಇನ್ನ ಮತ್ತ ಮಮ್ಮಿ ಇನ್ನ ಯಾರು ಮೇಡಮ್ ಅವ್ರು ಬಂದ್ರ ಅದ್ರ ಸುದ್ದಿ ಬೇರೆ ಐತ್ರಿ.
ಇಲ್ಲಿ ಒಂದು ವಿಷಯ
ಏನ್ರಿಪ್ಪ ಅದು?
ಮಗನ, 9 ತಿಂಗಳ ಹೊತ್ತು ಹೆತ್ತು ನಿನ್ನ ಈ ಧರಣಿಗೆ ಬಿಟ್ಟು ಬಟ್ಟಿದ್ದವನ ನಿನಗೆ ಬೆಟ್ಟ ಮಾಡಬೇಕಾದ್ರ ಅರಳಿಲೆ ಹಾಲು ಹಾಕಿ ಬೆರಳಿಲೆ ಬೆನ್ನಿ ತಿನಿಸಿ ನೆತ್ತಿಗೆ ಎಣ್ಣೆ ಉಣಿಸಿ ತಾಯಿ ಮನೆ ಒಳಗ ಅಡಿಗೆ ಮಾಡ್ತಿದ್ಲಂದ್ರ ಅಡಮನಿ ಒಳಗ ನಡಮನಿ ಒಳಗ ನೀ ಆಡುವಾಗ ಹೇಸಿಗೆ ಮಾಡ್ಕೊಂಡೆ ಅಂದ್ರ ಮೈ ತುಂಬ ಬಡ್ಕೊಂಡಿರ್ತಿ.
ಆಹಾ. ಹತ್ ಹೌದು. ಹುಡುಗ
ತಾಯಿ ಹೇಸಿಗೆ ಇರ್ಲಾರ್ದೆ ಅಂಗೈ ಹಚ್ಚಿ ಬದಾಳೋ.
ಹೌದ್ರಿಪ್ಪ.
ಅಂಗೈ ಹಚ್ಚಿ ಬರೆದು ಲಟ ಲಟ ಮುದ್ದು ಕೊಟ್ಟು ಮಗನಿಗೆ ಜಳಕ ಮಾಡಿಸಿ ತೊಟ್ಟಲದೊಳಗ ಸುನೋ ಪೌಡರ್ ಹಚ್ಚಿ ಮತ್ತ ಹನಿ ಮ್ಯಾಲೊಂದ ಗಂಧದ ಬಟ್ಟಿರ್ತಾಳ ತಾಯಿ.
ಹಾ ಹೌದ್ರಿಪ್ಪ.
15-18 ವರ್ಷ ತಕ ನಿನಗ ತುತ್ತು ಮಾಡಿ ಉಣಿಸಿದ ತಾಯಿಯನ್ನು ಮರ್ತ ಕರಿಗೆಟ್ಬೇಡ ಮಗನ, ಮುತ್ತು ಕೊಡುವಂತ ಮಡದಿ ಬೆನ್ನ ಹತ್ಯಾನ ಇವನು ಎದರ್ಲಿ ಹೊಡಿಬೇಕು.
ಇನ್ನ ಮೇಡಮ್ ಬಂದಿಲ್ರಿ ಸುಮ್ಮ.
20 ವರ್ಷ ಕೈ ತುತ್ತು ಉಣಿಸ್ಯಾಳ ತಾಯಿ.
ಹೌದು.
ನಿನ್ನೆ ಮೊನ್ನೆ ಬಂದಾಳ ಎರಡನೇ ತಾಯಿ.
ಹಾ
ಮುತ್ತು ಕೊಡಾನ ಮಗ ಹಿಂದಿಂದೆಲ್ಲ ಮರ್ತಾನ, ಹಿಂದ ನಾಯಿ ಕುಣ್ಯಾಂಗ ಬೆನ್ನ ಹತ್ಯಾನ.
ಹೌದ್.
ತಾಯಿ ಯಾಕ ಕಾಡ್ತಾಳ, ತಾಯಿ ಯಾಕ ಬೇಯ್ತಾಳ, ತಾಯಿ ಯಾಕ ನಿಂದೆ ಮಾಡ್ತಾಳ?
ಈ ಮಗನ ಏಳಿಗೆ ಆಗಿ ಮಾಡಿದಾಳ್ರಿಪ್ಪ.
ಒಂದು ಮಾತು ಪುಣ್ಯಾತ್ಮರೇ, ಮಗಳ ಮಕ್ಕಳನ್ನ ಯಾಕೆ ಹೆಗಲ ಮ್ಯಾಗ ಇಟ್ಕೋತಾಳ, ಮಗನ ಮಕ್ಕಳನ್ನ ಯಾಕೆ ದರ ದರ ಎಳಿತಾಳ?
ಏನ್ರಿಪ್ಪ ಅದು? ಅವಕ್ಕ ಕಲಿಸಬೇಕಾಗ್ಯದ್ರಿ ಪಾಠ.
ಏ ಮಾತಿನಲ್ಲಿ ಅರ್ಥದೋ ವಿಜಯ್ ಮಾಸ್ತರ.
ಹೆಂಗ್ರಿಪ್ಪ ಅದು?
ಒಂದ್ ಮನೆಯಿಂದ ಇನ್ನೊಂದು ಮನೆಗೆ ಈ ಸೊಸೆ ಬಂದಾಳ.
ಹಾ
ಮಾಯಪ್ಪನ ತಾಯಿ ಮಗಳಂದ್ರೆ ಈ ಮಾಯಪ್ಪನ ತಂಗಿ ಇನ್ನೊಂದು ಮನೆಗೆ ಹೋಗ್ಯಾಳ.
ಹೌದ್ರಿ.
ಅಲ್ಲಿ ಅತ್ತಿ ಮಾವ ಭಾವ ಮೈದುಂಡ್ರು ಗಂಡ ಕಾಚನಿ ಮಾಡಿದ್ರು ಸಹಿತ ಮಗಳ ಮನಸ್ಸು ಕರಗಲಿ ಅತ್ತ ಮಗಳ ಮಕ್ಕಳನ್ನ ಹೆಗಲ ಮೇಲೆ ತಗೊಂಡಾಳ.
ಹಾ
ಎಟ್ಟು ಆಗ್ಲಿ ನನ್ನ ಮನಿ ಮಗ ಅದಾನ ತಿಳ್ಕೊಂಡು ಹೊಟ್ಟಿಲೆ ಹುಟ್ಟಿದ್ದು ತೆಳಗ ಬಿಟ್ಟಾಳ, ಖರೆ ಬೆನ್ನಿಗೆ ಬಿದ್ದದ್ದು ತಲೆ ಮೇಲೆ ಇಟ್ಕೊಂಡಾಳೋ.
ಈ ಹುಡುಗನ
ನಾಚಿಗೆಡೆ ವಿಚಾರ ಮಾಡು.
ಅದು ಇವಂಗ ಅದ ಕೆಟ್ಟ ಕನ್ಸಾಯ್ತು ನೋಡ್ರಿಪ್ಪ.
ನಿನ್ನ ಮಕ್ಕಳನ್ನ ಹೆಗಲ ಮೇಲೆ ಇಟ್ಕೊಳಕಿ ನಿಮ್ಮ ಅತ್ತೆದಾಳ.
ಹಾ ಅದು ಮರ್ತಾನ್ರಿ
ನಿನ್ನ ಮಕ್ಕಳನ್ನ ಹೆಗಲ ಮ್ಯಾಗ ಇಟ್ಕೊಳಕಿ ನಿಮ್ಮ ಅತ್ತೆದಾಳ.
ಇನ್ನೊಂದ್ ಕಡೆ ಹೋಗಿ ಕೊಂಡದ ಮ್ಯಾಗ.
ಹಾ, ಮಾತ ಅರ್ಥ ಮಾಡ್ಕೋ.
ಹಾ ಹೌದು.
ಒಬ್ಬ ಗುರುವ ಶಿಷ್ಯಾಗ ಪರಿ ಪರಿ ಕಾಡ್ತಾನ, ವರಿಗ್ ಹಸ್ತಾನ ಅಂದ್ರ ಇದು ಬಂಗಾರ ಹೌದು ಅಲ್ಲೋ?
ಏನ ಅಲ್ಲೋ ಗುರ್ತಾಗಬೇಕಾಗ್ತದ.
ಕಾಡ್ತಾರ, ಉಪವಾಸ ಕೆಡುತ್ತಾರ, ಎಲ್ಲೆಲ್ಲಿ ಬೆಟ್ಟದ ಮ್ಯಾಗಿಂದ ಒಗಿತಾರ, ಗಟ್ಟಿ ಆದಾಗ ದೇವ್ರು ಭೇಟಿ ಆಗ್ತಾನೋ.
ಹೌದ್.
ಹುಬ್ಬಳ್ಳಿ ಸಿದ್ದಾರೂಢರು ಬೀದರ ಜಿಲ್ಲಾ ಚಳಕಾಪುರದಲ್ಲಿ
ಹಾ ಯಾವ್ದೋ ಬೀದರ್ ಜಿಲ್ಲಾ ಚಳಕಾಪುರ.
ತಾಯಿ ದೇವ ಮಲ್ಲಮ್ಮ ಗುರುಶಾಂತಪ್ಪನ ಉದರದಿಂದ ಸಿದ್ದಪ್ಪನ ಜನನಾಯ್ತು.
ಹೌದ್ರಿಪ್ಪ.
ನಾಲ್ಕಾರು ವರ್ಷದ ಬಾಲಕ ಹುಟ್ಟಿದ ಊರ ಬಿಟ್ಟ ಆಂಧ್ರ ಪ್ರದೇಶ ಸಿರ್ಸೈಲ ಗಿರಿ ತೆಳಗ ಗಜದಂಡ ಸ್ವಾಮಿಗಳ ಆಶ್ರಮ ಇತ್ತು.
ಹಾ.
ಗುರು ಉಪದೇಶ ತಗೋಬೇಕತ್ತ ಸಿದ್ದಪ್ಪ ಬಂದ.
ಹಾ. ಹೌದ್ರಿಪ್ಪ.
ಯಪ್ಪಾ, ನನಗ ಆಶೀರ್ವಾದ ಮಾಡ್ರಿ, ಉಪದೇಶ ಕೊಡ್ರಿ, ಶಿಷ್ಯಾತ ಸ್ವೀಕಾರ ಮಾಡ್ರಿ ಅಂತ ಪಾದಿಗೆ ನಮಸ್ಕಾರ ಮಾಡಕ್ ಹೋದ.
ಹಾ. ಕೇಳಿದ್ದಾರಿಪ್ಪ ಗುರುಗಳ ಕಡೆ.
ಏ, ನನ್ನ ಪಾದ ಮುಟ್ಟಬೇಡ, ದೂರ ಸರಿ, ನನ್ನ ಆಶ್ರಮದಾಗ ಜಾಗಿಲ್ಲ, ನನ್ನ ಪಾದ ಮುಟ್ಟಂಗಿಲ್ಲ, ನಾ ಕರಿವರೆಗೆ ನನ್ನ ಸನೇಕ ಬರಂಗಿಲ್ಲ,
ಹೌದ್. ಹಾ. ಹಾ. ಹೊಟ್ಟೆ ಬರಂಗಿಲ್ಲ.
ನಾ ಯಾವಾಗ ಕರಿತೀನಿ ಹಾಗೆ ಬರಬೇಕು. ಅಲ್ಲಿವರೆಗೆ ಆಶ್ರಮದಿಂದ ಒಂದು 100 ಮೀಟರ್ ಹೊರಗ ಒಂದು ಪತ್ರಿ ಗಿಡದ ಕಟ್ಟದ, ಕಟ್ಟಿಗೆ ಇರೋದು ಮಗನ.
ಹಾ. ಹೌದ್.
ನನ್ನ ಶಿಶು ಮಕ್ಕಳು 500 ಕುದುರಿದಾವ, 500 ಕುದುರಿದ್ರ ಲದ್ದಿ ಬಳಿಬೇಕು, 500 ಕುದುರೆ ಮೈ ತೊಳಿಬೇಕು, 500 ಕುದುರೆಗೆಲ್ಲ ಮೇವು ಹಾಕ್ಬೇಕು.
ಹಾ. ನೀರು ಕುಡಿಸ್ಬೇಕು, ಹ್ಮ್.
ಅವ್ರು ಹಾಕಿರ ತಿನ್ಬೇಕು, ಹಾಕ್ಲಿಲ್ಲ ಅಂದ್ರೆ ಉಪವಾಸ ಇರೋದು ಮಗನ. ಅಟ್ಟಿತ್ತು ಇರು, ಇರ್ಲಿಲ್ಲ ಅಂದ್ರ
ಜಾಗ ಖಾಲಿ.
ಇದು ಗುರುವಿನ ತಪ್ಪ. ಗಟ್ಟಿ ಆಗ್ಬೇಕಲ್ಲ, ಇವ್ ಉಳಿತಾನಿಲ್ಲ ನೋಡ್ಬೇಕಲ್ಲ.
ಹೌದು, ನೋಡ್ಬೇಕಲ್ರಿಪ್ಪ.
ಇವ್ ಒಂದ್ ತಟಕ್ ಕುಡ್ದು ಬರಾನ, ಹ್ಯಾಂತಿ ಒದ್ದು ಹೊರಗೆ ಹಾಕಲ್ಲ ಅಂದ್ರೆ ಯಾವತ್ತ ಬರೋದು?
ಆ ಕಡೆ ಒಂಜಾರ ಬಿಗಿ ಬರೋಣ, ಈ ಕಡೆ ಓಡಿ ಹೋಗುದು.
ಅವು ಒಟ್ಟು ಭೇದ ಬುದ್ಧಿ ಹೇಳಣ, ಅವು ಆಗತ್ತಿಲ್ಲ ಅನ್ನೋದು. ಮತ್ತೆ ಹೆಂಡತಿ ಕಾಲು ಬಿದ್ದರೆ ಯಾಕಾವತ್ತ ಇರ್ಲಿಲ್ಲ ನೀ ಹೇಳಂಗ ಕೇಳ್ತಾನ ಅನ್ನೋದು. ಇಂಥ ಮಕ್ಕಳು ಬಹಳ ಭೂಮಿ ತಲೆ ಮೇಲೆ ಅದಾರ.
ಬಾಳೆ ಹಂಗ ನಡದ ಏನ್ ಮಾಡುದ್ರಿ? ಹೌದು.
ಹಾ, ಇವನ್ ಆಗೈತ್ ನೋಡಿ ಈಗ.
ಹಾ.
ಹಿಂಗಾಗಿ ಆಗೆ ಎಡ ಹಲ್ಲು ಕಾಣತಾವ ಈಗ. ಆಗ ಪುಣ್ಯಾತ್ಮರೇ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 6 ವರ್ಷದ ಪರ್ಯಂತರವಾಗಿ ಗುರು ಕರೆದಿಲ್ಲ, ಶಿಷ್ಯ ಒಳಗ್ ಹೋಗಿಲ್ಲ, ಗುರುವಿನ ಪಾದ ಮುಟ್ಟಿಲ್ಲ.
ನೋಡ್ರಿಪ್ಪ ಎಂತ ಶಿಷ್ಯ ಬದ್ನ ಬರ್ತು.
ಖರೆ ರೋಮ ರೋಮದಲ್ಲಿ, ಶ್ವಾಸ ಶ್ವಾಸದಲ್ಲಿ ಗುರು ಗಜಲಿಂಗ ಸ್ವಾಮಿಗಳ ನಾಮವನ್ನು ನುಡಿತಿದ್ದ ಸಿದ್ದಪ್ಪ 6 ವರ್ಷದ ಬಾಲಕ.
ಹೌದ್ ಹೌದ್ ಹೌದ್ರಿಪ್ಪ.
ಆ ಟೈಮದೊಳಗ ಇನ್ನೂ ಗುರು ಉಪದೇಶ ಆಗಿಲ್ಲ, ಗುರುವಿನ ಪಡ್ಕೊಂಡಿಲ್ಲ.
ಹೌದ್. ಇನ್ನೂ ಇಲ್ಲ.
ಬಿಜಾಪುರ ಭಾಗದವರು 12 12 24 ವರ್ಷ ಮಕ್ಕಳು ಎಲ್ಲಾರ್ದೆ ಬಂಜಿಯಾಗಿ ಜನ್ಮ ಮಾಡಿ ವಿಷ ಕುಡಿದ ಪ್ರಾಣ ಬಿಡ್ಬೇಕಂತಿದ್ರು.
ಹೌದ್.
ಅಂತ ಟೈಮದೊಳಗ ಗಜದಂಡ ಸ್ವಾಮಿಗಳ ಬೇಡಿದವ್ರಿಗೆ ಬೇಕಾದ್ದು ಕೊಡ್ತಾರ, ಅಲ್ಲಿ ಹೋಗಿ ಬೇಡ್ಕೊಂಡ್ರೆ ನಿಮ್ಮ ಮಕ್ಕಳಾಗ್ತಾವ ಅಂದಾಗ ಮಂದಿ ಮಾತು ಕೇಳಿ ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಬಂದ್ರು.
ಏನ್ ಮಾಡಿದ್ರಿ? ಹೌದು.
ಗಜದಂಡ ಸ್ವಾಮಿಗಳ ಪಾದಿಗೆ ಸತಿಪತಿ ನಮಸ್ಕಾರ ಮಾಡಿಯಪ್ಪ, ಮುಂಜಾನೆ ಹುಟ್ಟಿ ಸಂಜೆಲಿ ಸಾಯ್ಲಿ, ಸಂಜೆಲಿ ಹುಟ್ಟಿ ಮುಂಜಾನೆ ಸಾಯ್ಲಿ, ಅದು ಹೆಣ್ಣರಿ ಇರ್ಲಿ ಗಂಡರಿ ಇರ್ಲಿ, ನಮಗ ಬಂಜಂಬ ಶಬ್ದ ಬಯಲು ಮಾಡುವಂತ ಗಂಡ ಹೆಂಡತಿ ಶರಗ್ ಒಡ್ಡಿ ನಮಸ್ಕಾರ ಮಾಡಿದ್ರು.
ಕರೆ. ಹಾ.
ಗಜದಂಡ ಸ್ವಾಮಿಗಳಂದ್ರು, ನಿಮ್ಮ ಭೋಗದೊಳಗ ಮಕ್ಕಳೇ ಇಲ್ಲ, ನಾ ಎಲ್ಲಿ ಮಕ್ಕಳ ಕೊಡ್ರಿ, ಎಲ್ಲ ನನ್ನ ಆಶ್ರಮದಾಗಿಂದ.
ಕಳಿಸ್ಬಿಟ್ರಿಪ್ಪ.
ಹೆಂಗಾಗಿರ್ಬೇಕು ಅವ್ರಿಗೆ?
ಸಾವಿರ ಚೋಳ ಕಡದಟ್ಟ ಎದ್ಯಾಗ ಚುಚ್ಚಿ ಬನ್ನಾಗ ಪಾರದಟ್ಟ ದುಃಖ ಆಗ್ಯದ್ರಿ ಹಾರಿ.
ಹಾ, ಅವು ಬೇನ ಹೆಂಗ ಈ ಮಕ್ಕಳಿಗೆ ನೋವು ಆಗೈತ್ಲ, ಮತ್ತ ಅವ್ರಿಗೂ ಹಂಗ ಆಗುದ್ಲ?
ಹಾ. ಆಗುದಿಲ್ಲಪ್ಪ.
ಹಾ,
ಹೌದ್.
ಆ ಟೈಮದೊಳಗ ಕಣ್ಣೀರ್ ಹಾಕೋತ ಗುಡ್ಡಕ್ಕ ಕಲ್ಲು ಹೊತ್ತಂಗಾಯ್ತು, ಎದ್ಯಾಗ ಬಾನ್ ಹೊಡೆದು ಬೆನ್ನಾಗ ಪಾರ್ ಆದಂಗಾಯ್ತು. ಇನ್ನು ನಾವು ಪ್ರಾಣ ಕೊಡೋದು ಒಂದ ಉಳ್ತತ್ತ ನಿಶ್ಚಯ ಮಾಡ್ಕೊಂಡ ಗಂಡ ಹೆಂಡತಿ ಗಜದಂಡ ಸ್ವಾಮಿಗಳ ಆಶ್ರಮದಾಗಿಂದ ಹೊರಗೆ ಅಳ್ಕೋತ ನಡೆದ್ರು.
ಹೌದ್ರಿಪ್ಪ. ಹೊರಗೆ ನಡೆದ್ರು.
ಕಟ್ಟಿ ಮೇಲೆ 6 ವರ್ಷದ ಬಾಲಕ ಸಿದ್ದಪ್ಪ ಕೂತಿದ್ದ.
ಹಾ ಹಾ.
ಯಪ್ಪ, ನೀವು ಯಾವ್ರವ್ರು, ಯಾಕೆ ಬಂದಿರಿ, ಯಾಕೆ ಕಣ್ಣಾಗ ನೀರ್ ತಂದಿರಿ?
ಕೇಳ್ತಾರ್ರಿಪ್ಪ.
ಇವಾಗ ಮಗನ, ನೀ 6 ವರ್ಷದ ಬಾಲಕಿದ್ದೋ, ನಿನ್ನಗ ಮಗನ, ನಿನ್ನಗ ನಿನಗ ಬುದ್ಧಿರಿ ಯಾವಾಗ ಬರ್ತೀವೋ, ನಿನ್ನ ಒಂದು ಹುಡುಗಿನರಿ ಮದುವೆ ಮಾಡ್ಲೇನ?
ಹಾ ಹಾ. ಇವ್ ಮತ್ತ ಅವನ ಹಂಗ, ಇವ ಅಪ್ಪ ಹೆಂಡ್ತಿ ಹಿಂಗ, ಇವ ಬೋತಾರಲ್ಲ.
ನಿನ್ನ ಅರಿಯಾಮ ಇದ್ದು ಸಿದ್ಧಾರೂಢ ಜಗದ್ಗುರು ಆಗ್ಯಾನ, ನೀ ಮನಿ ಗುರು ಆಗಬೇಡ.
ಹಾ.
ಅವಾಗ ಮಗನ 6 ವರ್ಷದ ಬಾಲಕ, ನಿನ್ನ ಕಿವಿಗೆ ಶಬ್ದ ಬೀಳಬಾರ್ದಪ್ಪ, ಬ್ಯಾಡ ಅಂದು ತಾಯಿ.
ಏನಾತ್ರಿಪ್ಪ? ಹಾ ಹಾ.
ಯವ್ವಾ, ನನ್ನ ಗುರುವಿನ ಮಠಕ್ಕೆ ಬಂದು ಹೋಗೋ ಮುಂದೆ ನಕ್ಕೋತ್ ಹೋಗಿರಿ, ಹೊಳ್ಳಿ ಹೋಗೋ ಮುಂದೆ ಕಣ್ಣೀರ್ ಹಾಕಿದ್ರೆ ನನ್ನ ಗುರುವಿಗಿದು
ಮಾನಸಲ್ಲ
ಮಾನಸಲ್ಲಂಗಿಲ್ಲ ತಾಯಿ. ನಿಮ್ಗ ಬಂದಂತ ಪ್ರಸಂಗ ಏನ್ ಹೇಳ್ರಿ ಅಂತ ಅಡ್ಡಗಟ್ಟಿ ನಿತ್ತ.
ಸಿದ್ದಪ್ಪ.
ಅವಾಗ ಸತಿಪತಿ ಹೇಳ್ತಾರ, ಬೇಡದವ್ರಿಗೆ ಬೇಕಾದ ಕೊಡ್ತಾನಂತ ಆಸೆ ಇಟ್ಕೊಂಡು ಬಂದಿದ್ದೇವಪ್ಪ, ನಮ್ಮ ಭೋಗದಾಗ ಮಕ್ಕಳೆಲ್ಲ ಇಲ್ಲಿ ಜಾಗ ಬಿಡ್ರಿ, ನಾನು ನಮಗ ಆನಂದ ಹೋಗಿ
ಏನ್ ಹೇಳ್ತಾರ್ರಿಪ್ಪ? ದುಃಖ ಆಗ್ಯದ.
ದುಃಖ ಆಗ್ಯದ ಅಂದ್ರು.
ಹೌದು.
ಆ ಟೈಮದೊಳಗ 6 ವರ್ಷದ ಬಾಲಕ ಸಿದ್ದಪ್ಪ ತನ್ನ ಯಾರ ಇಲ್ಲೇ ನಿಂದ್ರಿ, ಪಟ್ನ ಕಟ್ಟೆ ಹತ್ತಿದ ಪತ್ರಿ ಗಿಡದ ಕತ್ತೆ ಹತ್ತಿ ಕೈಗೆ ಸಿಕ್ಕಟ್ಟ ಪತ್ರಿ ತಪ್ಪಲ ಹರ್ಕೊಂಡ ಆ ಹೆಣ್ಮಗಳ ಉಡಿ ಒಳಗ ಹಾಕಿ ಹೇಳ್ತಾನ,
ಹಾ. ಏನಂತ ಹೇಳ್ತಾರಿಪ್ಪ?
ಇಲ್ಲೇನ್ ನಡೆದೈತಿ, ಏನ್ ಸೋಗಾಬಿಸಿದಿ? ಪತ್ರಿ ತಪ್ಪಲ ಹರ್ಕೊಂಡು ಹೆಣ್ಮಗಳ ಉಡಿ ಒಳಗ ಹಾಕಿ, ಯವ್ವಾ ವರ್ಷ ತುಂಬದ್ರೊಳಗ ಗಂಡ ಮಗುವಿಗೆ ಜನ್ಮ ಕೊಡ್ತೀನಿ, ನನ್ನ ಗುರುವಿನ ಆಶ್ರಮದೊಳಗ ಬಂದು ಜಡಿ ತಕ್ಕೊಂಡು ಹೋಗ್ತಾ ಏನ್ ನಿನಗ ಮಗ ಆಗ್ತದ?
ಹಾ. ಹೌದು ಹೌದು.
ಎಂತ ಶಿಷ್ಯ, ಎಂತ ಗುರುವ.
ಅಂತ ನೋಡ್ರಿಪ್ಪ, ಭೇಟಿಲ್ಲ
ಬಡದವ್ರಿಗೆ ಗೆಳ್ತಾನ ಮಾಡ್ರು, ಭೇದ ಬುದ್ಧಿ ಹೇಳ್ದವ್ರಿಗೆ ಗೆಳ್ತಾನ ಮಾಡ್ರಿ.
ಅನ್ನ ಆಗ್ತದ.
ಚಂಚಾನ ತಗೊಂಡು ತಿರ್ಗ್ಯಾಡಿ ಚಂಜಿಕ್ ಒಂದು ಬಾಟ್ಲೆ ಒಂದು ಊಟ ಬೆನ್ನ ಕೊಡವ್ರು ಬೆನ್ನ ಹತ್ತ ಬ್ಯಾಡ್ರಿ.
ಈಗ ಅದ ಬೇಕಾಗ್ಯದ್ರಿಪ್ಪ ಹೆಚ್ಚ.
ಯಾರ್ರೀ ಹಿಂದೆ ಮಾತಾಡ್ಬ್ಯಾಡ್ರಿ. ಆ ಟೈಮದೊಳಗ ಆ ಖುಷಿಗಂತಾಳ ತಾಯಿ, ಮಗನ ನನ್ನ ಕಣ್ಣೀರು ವರ್ಷ ಸಲುವಾಗಿ ಇಂಥ ಮಾತು ಹೇಳ್ದೇನೋ ಅಂತಂದಾಗ, ಯವ್ವ ಈ ಮಾತು ಸುಳ್ಳಲ್ಲ.
ಹೌದು. ಹಾ ಹಾ. ಹೌದ್ರಿಪ್ಪ, ಸುಳ್ಳಲ್ಲ.
ವರ್ಷ ತುಂಬುದ್ರೊಳಗ ನಿಮಗ ಗಂಡ ಮಗ ಹುಟ್ಲಿಲ್ಲ ಅಂದ್ರ, ನನ್ನ ಗುರುವಿನ ಆಶ್ರಮದಾಗ ನೀವು ಜಡಿ ತೆಗಿಲಿಲ್ಲ ಅಂದ್ರ, ವರ್ಷ ಮುಂದಿನ ವರ್ಷ ಇದೇ ಟೈಮ್ಗೆ ಬರೀ ಪತ್ರೆ ಗಿಡಕ್ಕೆ ನಾನು ಪ್ರಾಣ ಕೊಡ್ತೀನಿ ತಾಯಿ, ನನ್ನ ಗುರುವಿನ ಸಾಕ್ಷಿ ಆಗತ್ತ ವಚನ ಕೊಟ್ಟ.
ಹಾ. ನೋಡ್ರಿಪ್ಪ ಎಂತ ದಗದ.
ಅದೇ ಪತ್ರಿ ತಪ್ಪಲ ತಗೊಂಡು ಮನೆಗೆ ಬಂದ್ರು, ಜಗಲಿ ಮ್ಯಾಲಿಟ್ರು, ಹೊತ್ತು ಮನೆಗೆ ಜಾಮ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಪತ್ರಿಯನ್ನ ಸೇವನೆ ಮಾಡಿದ್ರು ಸತಿಪತಿ.
ಸೇವನೆ ಮಾಡಿ
3 ತಿಂಗಳದೊಳಗ ಮುಟ್ಟು ಗಟ್ಟಿಯಾಗಿ 9 ತಿಂಗಳ 9 ದಿವಸಕ್ಕ ಗಂಡು ಮಗುವಿಗೆ ಜನ್ಮ ಕೊಟ್ಟಳು ತಾಯಿ.
ಗಂಡ ಮಗ ಹೌದು ಹೌದ್ರಿಪ್ಪ.
ಮುಂದೆ 2 ತಿಂಗಳು ಉಳಿದಿತ್ತು ವರ್ಷ ಮುಗ್ಯಾಕ ಹಸುಗೂಸಿನ ಉಡಿ ಒಳಗ ಕಟ್ಟಿಕೊಂಡ ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಬಂದ್ರು.
ಹಾ ರೀ.
ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಬಂದ್ರು.
ಹೌದು.
6 ವರ್ಷದ ಬಾಲಕ ಸಿದ್ಧಾರೂಢ ಕುದುರೆ ಮೇಯ್ ತಿಕ್ತಿದ್ದ, ಲದ್ದಿ ಬೀಳ್ತಿದ್ದ.
ಹಾ.
ಅವಂಗ ನಮಸ್ಕಾರ ಮಾಡಕ್ ಹೋದ್ರು. ಇದ್ರ ಮಾಲಕ ನಾ ಅಲ್ಲ, ಅಲ್ಲಿ ಅದಾನ ಹೋಗ್ರಿ ಒಳಗ.
ಹೌದು ಹೌದ್ರಿಪ್ಪ.
ಇದ್ರ ಮಾಲಕ ಒಳಗದಾನ.
ಒಳಗದಾನ. ಹೌದ್.
ಖರೆ ಇಂಥ ಮಕ್ಕಳು ಅಪ್ಪ ಯಾವಾಗ ಸತ್ತಾನೋ ಆ ಆಸ್ತಿ ನನಗೆ ಯಾವಾಗ ಬಂದಿತ್ತು.
ಕಾರ್ಬಾರಿಕೆ ಬೇಕಾಗ್ಯದ್ರಿಪ್ಪ.
ಹಾ, ಇಂಥ ಮಕ್ಕಳು ಹುಟ್ಟ್ಯಾವು.
ಹಾ. ಮತ್ ದಿನ ಎಲ್ಲಿ 100 50 ಬೇಡ್ಕೊತ್ಕೊಂಡ್ರು ಎಲ್ಲ ನಮ್ ಕಡೆನೇ ಇದ್ರ ಆಯ್ತು.
ಅವಾಗ ಇದಕ್ಕ ಮಾಲಕ ನಾ ಅಲ್ಲಿವ, ಅಲ್ಲಿ ಒಳಗದಾನ, ಅಲ್ಲಿ ಹೋಗ್ರಿ, ಹೋಗಿ ಪಾದಿ ಮ್ಯಾಲ ನಿಮ್ಮ ಖುಷಿ ಹಾಕ್ರಿ, ನಮಸ್ಕಾರ ಮಾಡ್ರಿ, ಆ ಗುರುವಿನ ಮುಂದೆ ಜಡಿ ತೆಗಿರಿ ಅಂತಂದಾಗ ಖುಷಿ ಖುಷಿನ ಉಡಿ ಒಳಗೆ ಹಾಕೊಂಡು ಮಾತಾಡ್ಬೇಡ್ರಿ.
ಹೌದು. ಹಾ ಹಾ. ಹಾ.
ಏನ್ ಹೇಳ್ರಿ ಅವ್ರು?
ಇಲ್ಲ ರೀ, ಏನಂದಿಲ್ಲ ರೀ, ನಮ್ಗೆ ಹೇಳಿದಾರ.
ಹಿಂದಿನ ಇವ್ ಯಾವಾಗ ಬಿಡ್ತಾನಂತ ಕಲ್ ತಗೊಂಡ್ ಹೋಗಿಬಾರ್ದು.
ಇಲ್ಲ ಇಲ್ಲ, ಇನ್ನೂ ಒಟ್ಟು ಹಾ ಹಾ.
ಆ ಟೈಮದೊಳಗ ಹಸುಗೋಸಿನ ಉಡಿ ಒಳಗ ತಗೊಂಡ ಗಜದಂಡ ಸ್ವಾಮಿಗಳ ಆಶ್ರಮದೊಳಗ ಹೋಗಿ ಗಜದಂಡ ಸ್ವಾಮಿಗಳ ಪೂಜೆ ಪುನಸ್ಕಾರ ನೇಮ ನಿಷ್ಠೆಯನ್ನು ಮಾಡಿಕೊಂಡು ಭೋಜನ ಮಾಡಿಕೊಂಡು ಬಂದು ಮಂಚದ ಮೇಲೆ ಕೂತಿದ್ರು.
ಏನತ್ತಾರ್ರಿಪ್ಪ? ಹಾ ಹಾ.
ಗುರುವಿನ ಪಾದ ಮೇಲೆ ಕೂಸಿಗೆ ಹಾಕಿ ಗಂಡ ಹೆಂಡತಿ ದೀರ್ಘ ದಂಡವತ್ತ ನಮಸ್ಕಾರ ಹಾಕಿದ್ರು.
ಹೌದ್ ಹೌದ್ರಿಪ್ಪ.
ನಮಸ್ಕಾರ ಮಾಡಿ ಮ್ಯಾಗ ಎದ್ದು ಕುಂತಾಗ ಅವ್ರ ಮುಖ ನೋಡಿದ, ಇದು ಯಾರ್ದ ನಾವು?
ಹಾ ಹಾ.
ಯಪ್ಪ, ನೀವು ಕೊಟ್ಟಂತ ಪ್ರಸಾದ ಇದು ನಮ್ಮ ಉದರದಿಂದ ಆಗ್ಯದ.
ಹೌದಾ?
ಏ ನಿಮ್ಮ ಭೋಗದೊಳಗ ಮಕ್ಕಳೆಲ್ಲ ಹೇಳಿ ನಿಮಗ್ ಮಕ್ಕಳ ಕೊಟ್ಟ ಮಗ ಯಾವನ್ನ ಕರ್ಕೊಂಬರ್ರಿ.
ಸದ್ಯ ಕರ್ಕೊಂಬರ್ರಿ ಇಲ್ಲಿ ಅವನ.
ವಾ, ಪತ್ರಿ ಗಿಡಕ್ಕೆ ಅಲ್ಲಿ ಏನ ಕೂತಾನ ಅವನೇ ಹೇಳ್ಯಾನ ಇದು ಆಗ್ಯದ.
ಹೌದ್. ಹಾ. ಹೌದ್ ಹೌದ್ರಿಪ್ಪ.
ಆ ಟೈಮದೊಳಗ ಸಿಟ್ಟು ಬತ್ತು ಗುರುವಿಗೆ ಸಿದ್ಧಾ ಅಂದ್ರು.
ಹಾ. ಕರೆದ್ರ ನೋಡ್ರಿಪ್ಪ ಗುರುಗಳ.
ನಮ್ಮಪ್ಪನ ಆಜ್ಞೆ ಇವತ್ತಾಯ್ತು, ನಮ್ಮಪ್ಪನ ಆಜ್ಞೆ ಇವತ್ತಾಯ್ತು ಅಂದ.
ಹೌದ್. ಹಾ ಹಾ.
ಬಬಾತ್ ಓಡೋಡಿ ಬಂದ, ಬಾಗಲ್ ಹೊರಗೆ ನಿತ್ತ.
ಹೌದ್.
ಏ ಮಗನ, ಇವ್ರು ಭೋಗದಾಗ ಮಕ್ಕಳೆಲ್ಲ ತಿಳಿನೋ, ಮಕ್ಕಳ ಹೆಂಗ ಕೊಟ್ಟಿ?
ಹೆಂಗ ಕೊಟ್ಟಿನಿ?
ಯಪ್ಪ, ನಾ ಕೊಟ್ಟಿಲ್ಲ ಅನ್ನಿ, ನಾನು ಕೊಟ್ಟಿಲ್ಲಪ್ಪ ಮಕ್ಕಳ.
ಹೌದ್. ಹಾ.
ಮತ್ ಯಾರು ಕೊಟ್ರು ಅಂತಂದಾಗ, ಯಪ್ಪ ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಹೋದವ್ರು ಹಂಗೆ ಹೋಗಿಲ್ಲ, ಖಾಲಿ ಉಡಿ ತಗೊಂಡು ಹೋಗಿಲ್ಲ, ಉಡಿ ತುಂಬಿಕೊಂಡು ಹೋಗ್ಯಾರ ಅನ್ನುವಂಥದ್ದು ನನ್ನ ಕಿವಿಗೆ ಶಬ್ದ ಬಿದ್ದ ಅಂತ ಗುರುವಿನ ಉಪದೇಶ ತಗೊಳಕ ನಾ ಬಂದೀನಿ.
ಎಂದಾಗ? ಹಾ ಹಾ. ಹಾ. ಹೌದು.
ಅವ್ರು ಪ್ರಾಣ ಕೊಡ್ತೀನಂತ ಹೊಳ್ಳಿ ಹೊಂಟಿರಪ್ಪ, ನನ್ನ ಗುರುವಿನ ಹೆಸರು ಕೆಡಬಾರದು, ನನ್ನ ಗುರುವಿನ ಮಠದ ನಾಮೇ ಕೆಡಬಾರದು, ನನ್ನ ಗುರುವಿಗೆ ಬಟ್ಟ ಬರಬಾರದು ತಿಳ್ಕೊಂಡು
ನಾನೇ ಕೊಟ್ಟಿನಿ ಇದನ್ನು.
ಪತ್ರಿ ಗಿಡನೇ ನನ್ನ ಗುರುವಿನ ಪಾದ ತಿಳ್ಕೊಂಡು ಆ ಪತ್ರಿ ಗಿಡಕ್ಕೆ ನಮಸ್ಕಾರ ಮಾಡಿ, ಗುರುವೇ ಇವರಿಗೆ ಸಂತಾನ ಕೊಡಬೇಕು ನಾ ಬೇಕಂದ್ರ,
ಹಾ. ಹೌದ್. ಹೌದೌದು.
ಮತ್ತ ಇವ್ರಿಗೆ ಸಂತಾನ ಕೊಟ್ಟ ಇವತ್ತು ನಿನ್ನ ಹೆಸರು ಉಳಿಸ್ಕೊ ಒಂದು, ಸಂತಾನ ಆಗ್ಲಿಲ್ಲ ಅಂತಂದ್ರೆ ನನ್ನ ಪ್ರಾಣ ನಿನ್ನ ಪಾದಿಗೆ ಇಟ್ಕೋ ಒಂದು ಅಂತೇಳಿ ನಾ ಶಪಥ ಮಾಡಿ ಪತ್ರಿ ತಪ್ಪಲ ಹರಿದು ಕೊಟ್ಟಿನಪ್ಪ.
ಒಂದು
ಇದಕ್ಕೆ ನೀ ಕಾರ್ ನಿದ್ದೆ ಹೊರತಾಗಿ ನಾ ಇದಕ್ಕೇನು ಸಂಬಂಧ ಇಲ್ಲ, ಇದಕ್ಕೆ ಹಿಂದ ಸೂತ್ರಧಾರಿ ನೀ ಇದ್ದೀಪ್ಪ, ನಾ ಪಾತ್ರಧಾರಿ ಇದ್ದೀನಿ ಅಂದಾಗ ಧನ್ಯ ಧನ್ಯ ಸಿದ್ಧ, ನಿನ್ನ ಕೀರ್ತಿ ಇಲ್ಲಿ ಬೆಳೆದಿಲ್ಲ ಮಗನ ಬಾ ಅಂತ ಆಶೀರ್ವಾದ ಮಾಡಿ ಉಪದೇಶ ಮಾಡಿ ಇಲ್ಲಿಂದ 7 ದಿವಸಕ್ಕೆ ಎಲ್ಲಿ ಹೊತ್ತು ಮುಣುಗುತ್ತದ ಸೂರ್ಯ ಮುಣುಗು ದಿಕ್ಕಿಗೆ ಅಲ್ಲಿ ಹೋಗಿ ವಾಸ ಮಾಡು.
ಸಂಬಂಧ ಇಲ್ಲ ಅಂದಾಗ ಹೌದ್. ಹೌದು. ಹೌದ್. ಅಲ್ಲಿ
ಜಗತ್ತಿನಲ್ಲಿ ಜಗದ್ಗುರು ಸಿದ್ಧಾರೂಢಾಗಿ ಮೆರಿತಿ, ಜಗತ್ತಿನಲ್ಲಿ ಸಿದ್ಧಾರೂಢಾಗಿ ಮೆರಿತಿ.
ಏ ಹೌದು ಹೌದ್ರಿಪ್ಪ.
ಇವರು.